Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಚೈತ್ರ ಹುಣ್ಣಿಮೆ ಎಂದು ಪ್ರಾರಂಭ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ಒಂದು ನಮ್ಮ ಪಂಚಾಂಗದ ಪ್ರಕಾರ ಪ್ರತಿ ತಿಂಗಳು ಕೂಡ ನಾವು ಹುಣ್ಣಿಮೆನ ಆಚರಣೆ ಮಾಡ್ತಾ ಇರ್ತೇವೆ. ಆದರೆ ನಮಗೆ ಒಂದು ಯುಗಾದಿ ಹಬ್ಬದ ನಂತರದಲ್ಲಿ ಮೊದಲನೇ ಒಂದು ಹೊಸ ವರ್ಷದ ಮೊದಲನೆಯಲ್ಲಿ ಬರುವಂಥ ಹುಣ್ಣಿಮೆ ಇದು ಚೈತ್ರ ಹುಣ್ಣಿಮೆ ಆಗಿರುತ್ತದೆ. ಇದು ಚೈತ್ರ ಮಾಸದ ಹುಣ್ಣಿಮೆ ನಮಗೆ ತುಂಬ ವಿಶೇಷವಾದ ಮಹತ್ವವನ್ನು ಹೊಂದಿದೆ. ಹಾಗೇನೆ ಇದ್ರ ಜೊತೆಯಲ್ಲಿ ಚೈತ್ರ ಮಾಸದಲ್ಲಿ ಬರುವಂಥ ಹುಣ್ಣಿಮೆಯಲ್ಲಿ ಮತ್ತೊಂದು ವಿಶೇಷ ಅಂತ ಅಂದ್ರೆ ಹನುಮ ಜಯಂತಿಯನ್ನು ಕೂಡ ಆಚರಣೆ ಮಾಡ್ತೇವೆ. ಅದು ತುಂಬಾನೇ ವಿಶೇಷವಾದದ್ದು. ಹನುಮ ಜಯಂತಿಯ ಪೂಜೆಯ ಬಗ್ಗೆ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಗಳನ್ನು ಕೊಡಬೇಕು ಅಂದ್ಕೊಂಡಿದ್ದೇನೆ. ಈ ಚೈತ್ರ ಮಾಸದ ಹುಣ್ಣಿಮೆ ನಮಗೆ ಎಂದು ಪ್ರಾರಂಭ ಅನ್ನೋದಾದರೆ ಇಪ್ಪತ್ತ ಮೂರನೆಯ ತಾರೀಕು ಬೆಳಗಿನ ಜಾವ ಮೂರು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಪ್ರಾರಂಭವಾದರೆ ಇಪ್ಪತ್ನಾಲ್ಕನೆಯ ತಾರೀಕು ಬುಧವಾರ ಬೆಳಗಿನ ಜಾವ ಐದು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಸೊ ನಾವು ಒಂದು ಇಪ್ಪತ್ತ ಮೂರನೆಯ ತಾರೀಕು ಮಂಗಳವಾರ ಈ ಒಂದು ಚೈತ್ರ ಹುಣ್ಣಿಮೆಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಈ ಚೈತ್ರ ಹುಣ್ಣಿಮೆಯಲ್ಲಿ ಈ ತಿಥಿಯ ಅಧಿಪತಿ ಚಂದ್ರದೇವ ಆಗಿರ್ತಾರೆ. ಹಾಗಾಗಿ ಅವತ್ತಿನ ದಿವಸ ನಾವು ಪೂಜೆಗೆ ಅಂದ್ರೆ ನದಿ ಸ್ನಾನ, ದಾನ, ಉಪವಾಸ ಮತ್ತು ಚಂದ್ರನನ್ನು ಪೂಜಿಸುವುದು ತುಂಬಾನೇ ಪ್ರಯೋಜನಕಾರಿ ಅಂತಲೂ ಕೂಡ ನಮ್ಮಲ್ಲಿ ಒಂದು ನಂಬಿಕೆ ಇದೆ. ಪ್ರತಿಯೊಬ್ಬರು ಕೂಡ ಅದೇ ರೀತಿನೇ ಪೂಜೆ ಮಾಡುವಂಥದ್ದು. ನಾನು ಚೈತ್ರ ಹುಣ್ಣಿಮೆ ಪೂಜೆ ವಿಧಾನವನ್ನು ಕೂಡ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದು ಕೂಡ ತುಂಬಾನೇ ವಿಶೇಷವಾದದ್ದು. ಅವತ್ತಿನ ದಿವಸ ವಿಶೇಷ ಅಂತ ಅಂದ್ರೆ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಸಹ ಮಾಡ್ತಾರೆ. ಹುಣ್ಣಿಮೆಯಂದು ನಾವು ವಿಷ್ಣುವನ್ನು ಪೂಜಿಸಿ ಅವತ್ತು ರಾತ್ರಿಯೆಲ್ಲ ಉಪವಾಸ ಇದ್ದು ಚಂದ್ರನಿಗೆ ಆರ್ಘ್ಯವನ್ನು ಅರ್ಪಿಸಿದ ನಂತರ ಉಪವಾಸವನ್ನು ಕೈ ಬಿಡಲಾಗುತ್ತದೆ. ಅವತ್ತಿನ ದಿವಸ ಹುಣ್ಣಿಮೆ ಅಂದ್ರೆ ಅದೇ ವಿಶೇಷವಾಗಿರುತ್ತದೆ. ನೋಡಿ, ಚೈತ್ರ ಹುಣ್ಣಿಮೆಯಲ್ಲಿ ನಾವು ನದಿ ಸ್ನಾನಕ್ಕೆ ತುಂಬ ಪ್ರಾಮುಖ್ಯತೆ ಕೊಡೋದ್ರಿಂದ ಎಲ್ಲರಿಗೂ ಕೂಡ ಕ್ಷೇತ್ರಗಳಿಗೆ ಹೋಗಿ ಸ್ನಾನ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ನೀವು ಮನೇಲೇನೇ ನೀವು ಒಂದು ಗಂಗಾ ಜಲವನ್ನು ಹಾಕಿಕೊಂಡು ಸ್ನಾನವನ್ನು ಮಾಡಿಕೊಂಡು ನಂತರದಲ್ಲಿ ನಾವು ಅವತ್ತಿನ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಉಪವಾಸ ಇದ್ದು ನಾನು ಇವತ್ತಿನ ದಿವಸ ಪೂಜೆ ಮಾಡ್ತೇನೆ ಅಂತೇಳಿ ಒಂದು ಪ್ರತಿಜ್ಞೆಯನ್ನು ಮಾಡಿಕೊಂಡು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡುವಂಥದ್ದು. ಜೊತೆಯಲ್ಲಿ ನೀವು ಆ ಒಂದು ಸೂರ್ಯದೇವನಿಗೆ ಆರ್ಘ್ಯವನ್ನು ಬಿಡುವುದು ಕೂಡ ತುಂಬ ವಿಶೇಷವಾದದ್ದು. ಉಪವಾಸ ಇದ್ದು ರಾತ್ರಿ ನಾವು ಚಂದ್ರನಿಗೆ ಒಂದು ಚಂದ್ರನಿಗೆ ನಮಸ್ಕಾರ ಮಾಡಿಕೊಂಡು ಅಂದ್ರೆ ಆರ್ಘ್ಯವನ್ನು ಬಿಡಬೇಕಾಗುತ್ತದೆ. ಚಂದ್ರದೇವನಿಗೆ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ಒಂದು ಊಟವನ್ನು ಮಾಡ್ಕೋಬಹುದು. ನಾವು ಹುಣ್ಣಿಮೆ ದಿವಸನೇ ನಾವು ಹನುಮ ಜಯಂತಿಯನ್ನು ಕೂಡ ಆಚರಣೆ ಮಾಡ್ತೇವೆ. ಅಂದ್ರೆ ಆಂಜನೇಯ ಸ್ವಾಮಿ ಪೂಜೆಯನ್ನು ಸಹ ಮಾಡ್ತೇವೆ. ಹಾಗಾಗಿ ನಾನು ಆಂಜನೇಯ ಸ್ವಾಮಿ ಸಂಬಂಧಪಟ್ಟಂತೆ ನಾನು ತುಂಬ ವಿಷಯಗಳನ್ನು ತಿಳಿಸ್ಕೊಡೋದಿದೆ, ಎಲ್ಲದರ ಬಗ್ಗೆನೂ ಕೂಡ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಸೊ ನಾನು ಇವತ್ತು ನಿಮಗೆ ಚೈತ್ರ ಹುಣ್ಣಿಮೆ ಬಗ್ಗೆ ಸ್ವಲ್ಪ ಮಟ್ಟಿಗೆ ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ನಿಮಗೆ ನಿಮ್ಮ ಅನಿಸಿಕೆ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.